ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅನ್ನದಿಂದ ತಯಾರಿಸೋ ಈ mask ನ ಹಾಕೊಂಡ್ರೆ ಮುಖದ ಗೌರವರ್ಣ ಮತ್ತಷ್ಟು ಹೆಚ್ಚುತ್ತೆ. ಬನ್ನಿ ಹಾಗಾದ್ರೆ ಅನ್ನದ mask ಅನ್ನ ತಯಾರಿಸೋದು ಹೇಗೆ ಅಂತ ನೋಡ್ಕೊಂಬರೋಣ.
ಮುಖಕಾಂತಿಗೆ ಅನ್ನದ mask ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಅರ್ಧ ಕಪ್, ಅಕ್ಕಿ ಬೇಯಿಸಿದ ಗಂಜಿ ಅರ್ಧ ಕಪ್, ಬೇಯಿಸಿದ ಅನ್ನ ಅರ್ಧ ಕಪ್, ಜೇನುತುಪ್ಪ 1 ಟೇಬಲ್ ಸ್ಪೂನ್, ಹಾಲು 4 ಟೇಬಲ್ ಸ್ಪೂನ್. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಬಿಸಿ ಮಾಡಿ. ನೀರು ಬಿಸಿಯಾಗ್ತಿದ್ದಂತೆ ಅರ್ಧ ಕಪ್ ಅಕ್ಕಿ ಹಾಕಿ ಬೇಯಿಸಿಕೊಳ್ಳಿ. ಅನ್ನದ ಗಂಜಿ ಒಂದು ಉತ್ತಮ ಟೋನರ್ ಆಗಿದ್ದು ಇದು ಮುಖದಲ್ಲಿನ ಧೂಳು, ಕೊಳೆ ತೆಗೆಯಲು ಸಹಾಯಕಾರಿ. ಗಂಜಿಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಚರ್ಮವನ್ನ ಹೈಡ್ರೇಟ್ ಮಾಡುತ್ತವೆ. ಅನ್ನ ಬೇಯುತ್ತಿದ್ದಂತೆ ಗಂಜಿಯನ್ನ ಬಸಿದು ತೆಗೆಯಿರಿ. ಬಸಿದು ತೆಗೆದ ಗಂಜಿಯನ್ನ ಒಂದು ಬಾಟಲಿಯಲ್ಲಿ ತುಂಬಿಡಿ. ನಂತರ ಒಂದು ಬೌಲ್ನಲ್ಲಿ 3 ಟೇಬಲ್ ಸ್ಪೂನ್ನಷ್ಟು ಅನ್ನ, 1 ಟೇಬಲ್ ಸ್ಪೂನ್ನಷ್ಟು ಜೇನುತುಪ್ಪ ಹಾಗೂ 4 ಟೇಬಲ್ ಸ್ಪೂನ್ನಷ್ಟು ಹಾಲು ಹಾಕಿ ಚೆನ್ನಾಗಿ ಹಿಸುಕಿಕೊಳ್ಳಿ. ಅನ್ನ ಮೆತ್ತಗಾಗಿ ಪೇಸ್ಟ್ ರೀತಿಯಲ್ಲಿ ತಯಾರಾಗಬೇಕು. ಮೊದಲಿಗೆ ನೀವು ಮುಖವನ್ನ ತಣ್ಣೀರಿನಿಂದ ತೊಳೆದು ಸ್ವಚ್ಛ ಮಾಡಿಕೊಳ್ಳಿ. ಬಳಿಕ ಈಗಾಗಲೇ ತಯಾರಿಸಿಟ್ಟ ಗಂಜಿಯ ಟೋನರ್ ಅನ್ನ ಹತ್ತಿಯಲ್ಲಿ ಅದ್ದಿಟ್ಕೊಂಡು ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಗಂಜಿಯ ಪೇಸ್ಟ್ ಸ್ವಲ್ಪವೇ ತೆಗೆದುಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡಿ. ಮಸಾಜ್ನಿಂದ ಮುಖದಲ್ಲಿ ರಕ್ತ ಸಂಚಾರ ಸುಗಮವಾಗಿ ಚರ್ಮದ ರಂಧ್ರಗಳು ತೆರೆದುಕೊಳ್ಳುತ್ತದೆ. ಅನ್ನ ಒಂದು ಉತ್ತಮ ಕಾಸ್ಮೆಟಿಕ್ ಐಟಂ. ಇದು ವಿಟಮಿನ್ ಬಿ ಹೊಂದಿದ್ದು ಚರ್ಮದ ಮೇಲಿನ ಸುಕ್ಕುಗಳನ್ನ ನಿವಾರಿಸುತ್ತದೆ. ವಯಸ್ಸಿಗೂ ಮೊದಲೇ ವಯಸ್ಕರೆನಿಸಿರುವ ಚರ್ಮದ ಅನೇಕ ಸಮಸ್ಯೆಗಳನ್ನು ಇದು ಸರಿಪಡಿಸುತ್ತದೆ. ಜಪಾನಿ ಹೆಂಗಸರು ತಮ್ಮ ವಯಸ್ಕ ಚರ್ಮವನ್ನ ಯೌವನವಾಗಿ ಕಾಯ್ದಿರಿಸಲು ಈ ಟಿಪ್ಸ್ ಉಪಯೋಗಿಸುತ್ತಿದ್ದರಂತೆ. ಅನ್ನ ಮುಖವನ್ನ ಬಿಗಿಯಾಗಿಸಿ ರಿಂಕಲ್ ತೊಲಗಿಸಿ ಚರ್ಮವನ್ನ ಗುಣಪಡಿಸುತ್ತದೆ. ಕೊನೆಯದಾಗಿ ಉಳಿದಿರುವ ಎಲ್ಲಾ ಅನ್ನದ ಪೇಸ್ಟ್ ಅನ್ನ ಮುಖಕ್ಕೆ ದಪ್ಪವಾಗಿ ಹಚ್ಕೊಂಡ್ರೆ ಫೇಸ್ mask ರೆಡಿಯಾಗುತ್ತದೆ. ಫೇಸ್ mask ಹಚ್ಚಿಕೊಂಡ ಮೇಲೆ ಅದನ್ನ ಒಂದಷ್ಟು ಹೊತ್ತು ಒಣಗಲು ಬಿಡಿ.
ವಯಸ್ಸಿಗೂ ಮೊದಲೇ ವಯಸ್ಕರಂತೆ ಕಾಣಿಸುವುದು ಅವರವರ ದೇಹ ಪ್ರಕೃತಿಗೆ ಸಂಬಂಧಿಸಿದ್ದೇ ಆದರೂ ಒಂದೊಮ್ಮೆ ಹಾಗಾದಾಗ ಈ ರೀತಿಯ ಸರಳ ಸೂತ್ರಗಳನ್ನ ಅನುಸರಿಸಿ ಕಳೆದುಕೊಂಡ ಸೌಂದರ್ಯವನ್ನ ಮರಳಿ ಪಡೆದುಕೊಳ್ಳಲು ಪ್ರಯತ್ನ ಮಾಡಬಹುದು. ಈ ಬ್ಯೂಟಿ ಟಿಪ್ಸ್ ಅನ್ನ ವಾರದಲ್ಲಿ 3 ಬಾರಿ ಮಾಡಿಕೊಳ್ಳಬಹುದು. ಅನ್ನದ ಪೇಸ್ಟ್ ಸಂರಕ್ಷಿಸಲು ಸೂಕ್ತವಲ್ಲವಾದ್ರಿಂದ ಪ್ರತಿ ಬಾರಿಯೂ ಹೊಸದಾಗಿ ಮಾಡಿಕೊಂಡ್ರೆ ಇನ್ನೂ ಉತ್ತಮ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ನೀರು ಬಿಸಿಯಾದ ಮೇಲೆ ಅರ್ಧ ಕಪ್ನಷ್ಟು ಅಕ್ಕಿ ಹಾಕಿ ಬೇಯಿಸಿ ಅನ್ನ ಮಾಡ್ಕೊಳ್ಳಿ. ಅನ್ನ ಬೇಯಿಸಿಕೊಂಡ ಗಂಜಿಯನ್ನು ಒಂದು ಬಾಟಲಿಯಲ್ಲಿ ಹಾಕಿಡಿ. ನಂತರ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ 3 ಟೇಬಲ್ ಸ್ಪೂನ್ ನಷ್ಟು ಅನ್ನವನ್ನ ಹಾಕಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ ಬೆರೆಸಿ 4 ಟೇಬಲ್ ಸ್ಪೂನ್ ಅಷ್ಟು ಹಾಲು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಅನ್ನದ facepack ರೆಡಿ ಆದ್ಮೇಲೆ ಮೊದಲು ಮುಖವನ್ನ ಸ್ವಚ್ಛ ಮಾಡಿಕೊಂಡು ಈಗಾಗಲೇ ತಯಾರಿಸಿದ ಟೋನರ್ ಅನ್ನು ಒಂದು ಹತ್ತಿಯ ಉಂಡೆಗೆ ಹಾಕೊಂಡು ನಿಧಾನವಾಗಿ ಮುಖವನ್ನು ಒರೆಸಿ ತೆಗೆಯಿರಿ. ನಂತರ ಸ್ವಲ್ಪ ಅನ್ನದ ಪೇಸ್ಟ್ ಅನ್ನ ಕೈಗೆತ್ತಿಕೊಂಡು ಮುಖವನ್ನ 5 ನಿಮಿಷ scrub ಮಾಡಿ. scrub ನ ನಂತರ ಉಳಿದ ಎಲ್ಲಾ ಅನ್ನದ ಪೇಸ್ಟ್ ಅನ್ನ ಮುಖಕ್ಕೆ ದಪ್ಪನಾಗಿ ಹಚ್ಚಿಕೊಂಡು 20 ನಿಮಿಷದಷ್ಟು ಹೊತ್ತು ಮುಖವನ್ನ ಹಾಗೆಯೇ ಬಿಡಿ. 20 ನಿಮಿಷದ ನಂತರ ಮುಖವನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡ್ರೆ ಹೊಳೆಯುವ ರಿಂಕಲ್ಸ್ ಫ್ರೀ ಮುಖ ನಿಮ್ಮದಾಗುತ್ತದೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.